ಇಲ್ಲಿ ನೋಡಿ, ಇಲ್ಲಿ ಊರ್ ಪಂಚಾಯಿತಿ ನಡೆದೈತಿ ಇಲ್ಲಿ, ಅದರ ಒಂದು ಚಿತ್ರಣ ಕೊಟ್ಟಿದ್ದಾರೆ ಇಲ್ಲಿ. ಇಲ್ಲಿ ಸೆಂಟ್ರಲ್ಲಿ ಗೌಡ್ರು ಊರು ಪಂಚರ್ ಅಂತಾರಲ್ಲ, ಅವ್ರು ಕೂತಿದ್ದಾರೆ, ಕಾಣಿಸ್ತಾ ಇಲ್ಲ. ಸೊ ಇಲ್ಲೆಲ್ಲ ಗ್ರಾಮೀಣ ಮಕ್ಕಳು ಆಟ ಆಡ್ತಾ ಇದ್ದಾರೆ, ಗಾಲಿ ಆಟ ನೋಡ್ಬೋದು. ಆಮೇಲೆ ಇಲ್ಲಿ ಒಂದು ಗ್ರಾಮೀಣ ಮನೆ ಚಿತ್ರಣ ಕೊಟ್ಟಿದ್ದಾರೆ. ಇಲ್ಲಿ ತಾಯಿ ಮಗುವನ್ನ ಸ್ನಾನ ಮಾಡಿಸ್ತಾ ಇರ್ತಕ್ಕಂಥ ಒಂದು ಚಿತ್ರಣ ಬಹಳ ಚಂದ ಐತೆ, ಕ್ಯೂಟ್ ಬಂದಿದೆ. ಸೊ ಇಲ್ಲಿ ಕರು, ಇಲ್ಲಿ ಮತ್ತೆ ಆಕಳು, ಎತ್ತು, ಇಲ್ಲಿ ಒಬ್ಬ ಯಜಮಾನ್ ಮನುಷ್ಯ ಕೂತಿದ್ದಾನೆ. ಇಲ್ಲಿ ಒಬ್ಬ ಕೆಲಸದ ಆಳು, ಮತ್ತೆ ಆಕಳು, ಎತ್ತು, ಆಕಳು, ಕರು. ಇಲ್ಲಿ ಒಳಗಡೆ ಹಾಲು ಕರಿತಾ ಇದ್ದಾಳೆ ಹೆಣ್ಮಗಳು, ಎಮ್ಮಿಗೆ ಹಾಲು ಕರ್ಕೊಂತ ಇದ್ದಾಳೆ. ಇಲ್ಲೊಂದು ಕೊಟ್ಟಿಗೆ, ಎತ್ತು, ಆಕಳ, ಕರು.
ಪದ್ಧತಿ ಇದು.
ಇಲ್ಲೊಂದು ಗ್ರಾಮೀಣ ಮನೆಯ ಚಿತ್ರಣ ಬೀಸ್ತಾ ಇರೋದು,
ಧನ್ಯತಾ ಭಾವದಿಂದ ಧಾನ್ಯ ನೀಡಿದ ದೇವರನ್ನ ಸ್ಮರಿಸೋದ್ರ ಜೊತೆಗೆ ಬೀಸೋ ಶ್ರಮನ ಕಳೆಯೋದಕ್ಕೆ ಹಾಡಿನ ಮೊರೆ ಹೋಗುವ ಹಳ್ಳಿ ಹೆಂಗಸರ ಜಾಣ್ಮೆ. ಆಹಾ, ಏನ್ ಹೇಳ್ತೀರಾ ಸ್ವಾಮಿ.
ಬೀಸ್ತಾ ಇದ್ದಾಳೆ.
ನಮ್ ಹಳ್ಳಿ ಗಂಡಸ್ರು ಅಂದ್ರೆ ಸುಮ್ಕೆನಾ? ನೇಗ್ಲು, ನೊಗ, ಆರೆ, ಗುದ್ಲಿ, ಪಿಕಾಸಿ ಇವೆಲ್ಲ ಅಟ್ಟಿ ತುಂಬಾ ತುಂಬಿರ್ತವೆ. ಯಾಕೆ ಹೇಳಿ?
ಬೇಸಾಯನೇ ಬದುಕು.
ಇಲ್ಲಿ ಬಂದ್ರೆ ಒಂದು ವಿಲೇಜಿಗೆ ಬಂದಂತ ಫೀಲಿಂಗ್ ನಿಮ್ಗೆ ಆಗುತ್ತೆ 100%. ಇಲ್ಲಿ ನೋಡಿ ಬಂಡಿ, ಇದು ಮಾದರಿ ಪಾರಂಪರಿಕ ಗ್ರಾಮ ರಂಗೋಲಿ ಗಾರ್ಡನ್ಸ್. ನೋಡಿ, ಒಂದ್ಸರಿ ಬನ್ನಿ, ಬಂದು ಡೆಫಿನೆಟ್ಲಿ you will enjoy. ಒಂದು ಭಾರತದ ಒಂದು ನಮ್ಮ ಕರ್ನಾಟಕದ ಒಂದು ಹಳ್ಳಿಗೆ ಹೋದಂತಹ ಫೀಲಿಂಗ್ 100% ಆಗೋದು ಗ್ಯಾರಂಟಿ.